ಹಲವಾರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಕ್ರಿಮಿನಲ್ ಹಿನ್ನೆಲೆಯಲ್ಲಿನ ವ್ಯಕ್ತಿಗೆ ದೇಶದ ಗೃಹ ಖಾತೆಯನ್ನ ನೀಡಿರುವುದು ದೇಶ ಕಂಡ ದುರಂತ. ಸಂವಿಧಾನ ವಿರೋಧಿ ಚಿಂತನೆಯ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಕ್ಷಣವೇ ತನ್ನ ಹುದ್ದೆಗೆ ರಾಜೀನಾಮೆ ನೀಡಬೇಕು ಎಂದು ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಸಮಿತಿ ಅಧ್ಯಕ್ಷ ಕೆ.ಎ.ಸಿದ್ದೀಕ್ ಆಗ್ರಹಿಸಿದ್ದಾರೆ. ಅವರು Social Democratic Party of India ನಗರ ಸಮಿತಿ ವತಿಯಿಂದ ದರ್ಬೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ವಿರೋಧಿಸಿ ನಡೆಸಲಾದ ಪ್ರತಿಭಟನೆಯಲ್ಲಿ ಮಾತನಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ನೀಡಿರುವ ಹೇಳಿಕೆಯನ್ನ ವಿರೋಧಿಸಿ ದೇಶದಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿದೆ. ಅದರ ಭಾಗವಾಗಿ ಪುತ್ತೂರಿನಲ್ಲಿಯೂ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ತನ್ನ ಸಂವಿಧಾನ ಮೂಲಕ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನೀಡಿದ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಬಹಳಷ್ಟು ಕೋಪವಿದೆ. ಆದರೆ ಅಂಬೇಡ್ಕರ್ಗೆ ಮಾಡಿರುವ ಅವಮಾನವನ್ನ ಎಂದಿಗೂ ಸಹಿಸಲು ಸಾಧ್ಯವಿಲ್ಲ. ತಕ್ಷಣವೇ ಅಮಿತ್ ಶಾ ಕ್ಷಮೆ ಕೇಳಬೇಕು ಹಾಗೂ ತನ್ನ ಹುದ್ದೆಗೆ ರಾಜೀನಾಮೆ ನೀಡಬೇಕು. ಇಲ್ಲದಿದ್ದಲ್ಲಿ ಎಸ್ಡಿಪಿಐ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಸಿದ್ದಾರೆ.
ಪಾರ್ಲಿಮೆಂಟ್ ಅಲ್ಲಿ ನಡೆದಿದೆಯೋ ಅದನ್ನ ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಒಂದು ವೇಳೆ ಎಲ್ರಿಗೂ ನಮಗೆ ತಿಳಿದಂತಹ ವಿಚಾರ, ಕಳೆದ 12 ವರ್ಷಗಳಿಂದ ಈ ದೇಶದಲ್ಲಿ ಬಿಜೆಪಿ ಯಾವತ್ತು ಆಡಳಿತವನ್ನ ಕೈಗೆತ್ತಿಕೊಂಡಿತ್ತು ಅಂದಿನಿಂದ ಇಂದಿನವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬೆನ್ನಿನ ಹಿಂಭಾಗದಿಂದ ಚೂರಿ ಹಾಕ್ತಾ ಬಂದಂತಹ ಈ ಒಂದು ಬಿಜೆಪಿ ಪಕ್ಷ ಇವತ್ತು ನೇರವಾಗಿ ಅಂಬೇಡ್ಕರ್ ವಾದಿಗಳು, ಶೋಷಿತ ಜನತೆ ಮತ್ತು ನೇರವಾಗಿ ಅಂಬೇಡ್ಕರ್ ಅವರ ಎದೆಗೆ ಚೂರಿಯನ್ನು ಹಾಕಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಬೇಸರ ಆಗ್ತಾ ಇದೆ. ಇವರು ಒಂದು ಮಾತನ್ನ ಸಂಸತ್ತಲ್ಲಿ ಹಾಡ್ತಾರೆ, ಅಂಬೇಡ್ಕರ್ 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 ಅಂತೇಳಿ. ಏನು ಆ ಒಂದು ವ್ಯಸನವನ್ನ ನೀವು ತೋರಿಸ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ನಿಮ್ಗೆ ದೇವರ ಹೆಸರನ್ನ ಹೇಳಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ಬಹುದು ಅಂತೇಳಿ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಯಾರಿಗೆ ವ್ಯಸನ ಆಗಿದೆ, ಯಾರಿಗೆ ಇದು ರೋಗ ಆಗಿದೆ, ಅಂಬೇಡ್ಕರ್ ಎಂಬಂತ ಒಂದು ಬೃಹತ್ ಶಕ್ತಿ, ಅಂಬೇಡ್ಕರ್ ಎಂಬಂತಹ ಒಂದು ವಿಚಾರಧಾರೆ ಯಾರಿಗೆ ರೋಗವಾಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ಈ ದೇಶದಲ್ಲಿರತಕ್ಕಂತಹ ಬಿಜೆಪಿಗೆ, ಮನುಸ್ಥಿತಿ ಆಡಳಿತ ನಡೆಸುವಂತಹ ಬಿಜೆಪಿ RSS ನವರಿಗೆ ಖಂಡಿತವಾಗಿ ಇದು ರೋಗವಾಗಿದೆ ಹೊರತು ಈ ದೇಶದ ಶೋಷಿತ, ಮರ್ದಿತ, ದಲಿತ, ಅಲ್ಪಸಂಖ್ಯಾತ ಜನತೆಯ ಪಾಲಿಗೆ ಅಂಬೇಡ್ಕರ್ ಅವರು ಇವತ್ತು ಕೂಡ ಅವರನ್ನ ದೇವರ ಸ್ಥಾನದಲ್ಲಿ ಕಾಣುವಂತಹ ದಲಿತರು, ಶೋಷಿತರು ಈ ದೇಶದಲ್ಲಿ ಇವತ್ತು ಕೂಡ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.